ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಪಕ್ಕದ ಮನೆಗೆ ಬೆಂಕಿಯನ್ನು ಹಚ್ಚಿ ಇನ್ನೂ ಶಾಂತಿಯ ಸ್ಥಾಪನೆಯಾಗಲಿದೆ ಅಂತ ಹೇಳಿದ್ದಾರೆ ಅಮೆರಿಕೆಯ ಅಧ್ಯಕ್ಷ DonaldTrump. ಭಾನುವಾರ ಬೆಳಗಿನ ಜಾವ 6 ಗಂಟೆಗೆ, ಭಾರತೀಯ ಕಾಲಮಾನದ 6 ಗಂಟೆಯ ಸಮಯದಲ್ಲಿ ಒಂದು ಟ್ವೀಟ್ ಬರ್ತದೆ. ಆ ಟ್ವೀಟ್ನಲ್ಲಿ DonaldTrump ಸ್ಪಷ್ಟವಾಗಿ ಎಲ್ಲವನ್ನ ಹೇಳಿಕೊಂಡು ಬಿಟ್ಟಿದ್ದಾರೆ. ಅದೇನಪ್ಪ ಅಂತಂದರೆ, ಇರಾನಿನ 3 ಅಣುಸ್ಥಾವರಗಳ ಮೇಲೆ ಅಮೆರಿಕೆಯ ಸೇನೆ ದಾಳಿಯನ್ನು ಮಾಡಿದೆ. 3 ಸ್ಥಾವರಗಳನ್ನ ಸಂಪೂರ್ಣವಾಗಿ ನಾವು ಪತನಗೊಳಿಸಿದ್ದೇವೆ. ನಮ್ಮ ವಿಮಾನಗಳು ಇರಾನ್ ವಾಯುನೆಲೆಯ ಆಚೆ ಯಶಸ್ವಿಯಾಗಿ ಹೊರಗಡೆ ಬಂದಿದ್ದಾವೆ. ತನ್ಮೂಲಕ ಇರಾನಿನ ಅಣು ತಯಾರಿಕೆಯ ಬಹಳ ದೊಡ್ಡದಾದಂಥ ಯೋಜನೆಯನ್ನು ಸಂಪೂರ್ಣವಾಗಿ ನಾವು ನಾಮಾವಶೇಷಗೊಳಿಸಿದ್ದೇವೆ. ಇದು ಅಮೆರಿಕ ಅಲ್ಲದೆ ಬೇರೆ ಯಾವ ರಾಷ್ಟ್ರಕ್ಕೂ ಸಾಧ್ಯವಾಗಲಾರದಂಥ ಪರಾಕ್ರಮ, ನಮ್ಮ ಸೈನಿಕರು ಮಾಡಿರುವಂಥ ಪರಾಕ್ರಮದ ಕೆಲಸ. ಇನ್ನು ಮುಂದೆ ಶಾಂತಿಯ ಸ್ಥಾಪನೆಯಾಗಲಿದೆ. ಅದಾದ ಮೇಲೆ ಭಾನುವಾರ ದಿವಸ ಬೆಳಗ್ಗೆ 10 ಗಂಟೆ ಸುಮಾರಿಗೆ ಭಾರತೀಯ ಕಾಲಮಾನಕ್ಕೆ ಮತ್ತೊಂದು ಸಲ ಪ್ರೆಸ್ ಬ್ರೀಫಿಂಗ್ ಕೊಡ್ತಾರೆ. DonaldTrump ಹೇಳ್ತಾರೆ, ನಮ್ಮ ಸೈನಿಕರು ಭಾರೀ ವೀರಾವೇಶದಿಂದ ಹೋಗಿ 3 ಅವರ ಇರಾನಿನ ಅಣುಸ್ಥಾವರಗಳ ಮೇಲೆ ದಾಳಿಯನ್ನು ಮಾಡಿದ್ದಾರೆ. ಮೂರನ್ನೂ ನಾಮಾವಶೇಷಗೊಳಿಸಿದ್ದೇವೆ, ಒಂಚೂರು ಏನೂ ಉಳಿಯಲಾರದ ಹಾಗೆ ನಾಮಾವಶೇಷಗೊಳಿಸಿದ್ದೇವೆ. ನಮ್ಮ ಸೈನಿಕರ ಪರಾಕ್ರಮವನ್ನು ನಾನು ಅಭಿನಂದಿಸ್ತೇನೆ. ಇನ್ನು ಮುಂದೆ ಮಾತುಕತೆಗೆ ಹಾದಿ ಸುಗಮವಾಗಿದೆ. ಬೆಂಕಿ ಹಚ್ಚಿ ಆಗೋಗಿದೆ. ಈಗ ಮಾತುಕತೆ ಆಡೋಣ ಅಂದರೆ ಇರಾನ್ ವಾಪಸ್ ಇವರ ಹತ್ರ ಬಂದು ಮಾತುಕತೆ ಆಡುವ ಹಂತದಲ್ಲಿದೆಯಾ? ಅದು ಮೊದಲನೇ ಪ್ರಶ್ನೆ. 15 ದಿವಸಗಳ ಗಡುವನ್ನು ತೆಗೆದುಕೊಂಡಿದ್ದರು DonaldTrump. 15 ದಿವಸದ ಗಡುವಿನ ನಂತರ ನಾವು ಇರಾನ್ ಮತ್ತು Israel ಯುದ್ಧದ ಮಧ್ಯೆ ನಾವು ಸೇರ್ಕೋಬೇಕೋ ಬೇಡವೋ ಅನ್ನೋದನ್ನು ತೀರ್ಮಾನ ಮಾಡ್ತೀವಿ. ಈಗಾಗಲೇ Israel ಇರಾನ್ ಮೇಲೆ ದಾಳಿ ಮಾಡ್ತಾ ಇದೆ, ಇರಾನ್ ಅದಕ್ಕೆ ಪ್ರತೀಕಾರವನ್ನು ಮಾಡ್ತಾ ಇದೆ. ಅಮೆರಿಕೆಯ ಧೋರಣೆ ಏನು ಅನ್ನುವ ವಿಚಾರಕ್ಕೆ ಬಂದಾಗ ಅದು Israel ಪರವಾಗಿ ನಿಲ್ಲತ್ತೆ, ನನಗೆ ಮುಂಚೆ ಗೊತ್ತಿತ್ತು, ಹೇಳಿದ್ರು Israelನಲ್ಲಿ ನಾವು ಅವರ ಜೊತೆಗಿದ್ದೇವೆ, ಇದು ಒಂದು ಪರಮಾಣು ರಾಷ್ಟ್ರ ಆಗುವುದನ್ನು ತಡೆಯಬೇಕಾದಂಥ ಜವಾಬ್ದಾರಿ ಅಮೆರಿಕೆಯ ಮೇಲಿದೆ. ಆದರೆ ನಾವು ಯುದ್ಧದಲ್ಲಿ ಸ್ವತಃ ಭಾಗಿಯಾಗ್ತೀವೋ ಇಲ್ಲೋ ಅನ್ನೋದಕ್ಕೆ ನಮಗೆ 15 ದಿವಸದ ಟೈಮ್ ಬೇಕು ಅಂತ. ಆದರೆ ನೋಡ್ತಾ ಇರೋ ಹಾಗೆ ರಾತ್ರೋರಾತ್ರಿ 2:30 ಅಂತ ಅವ್ರ ಟೈಮ್ ತೋರಿಸ್ತಾ ಇತ್ತು. ಅದು ಆ ಟೈಮಲ್ಲಿ ಒಂದು ಟ್ವೀಟ್ ಮಾಡಿಬಿಟ್ಟಿದ್ದಾರೆ. ಈ ರೀತಿಯದಾದಂಥ ಟ್ವೀಟ್ ನಾನೀಗ ಹೇಳಿದ್ನಲ್ಲ, ಅದು ನಮ್ಮ ಯುದ್ಧ ವಿಮಾನಗಳು ಹೋಗಿ ಬಾಂಬರ್ ಹಾಕಿ ಅವರ ಎಲ್ಲ ಇದನ್ನು ನಿಶೇಷಗೊಳಿಸಿ ಬಂದಿದ್ದಾವೆ ಅಂತ.
Iran ಏನು ದಡ್ಡ ಅಲ್ಲ, ಇರಾನ್ಗೆ ಮುಂಚೆ ಗೊತ್ತಿತ್ತು ಈ ರೀತಿ ಅಮೇರಿಕ ತನ್ನ ಮೇಲೆ ದಾಳಿ ಮಾಡ್ತದೆ ಅಂತ ತುಂಬ ಚೆನ್ನಾಗಿ ಗೊತ್ತಿತ್ತು. ಅದು ಎಷ್ಟು ಸಾಧ್ಯವೋ ಅಷ್ಟು ಪರಿಕರಗಳನ್ನ ಅಲ್ಲಿಂದ ಸಾಗಿಸುವ ಪ್ರಯತ್ನವನ್ನು ಮಾಡಿರ್ತದೆ, ಅದ್ರ ಬಗ್ಗೆ ಅನುಮಾನವೇ ಬೇಕಾಗಿಲ್ಲ. ಇನ್ನು ಯುರೇನಿಯಂ ಬಲವರ್ಧನೆಯ ಏನು ಉಳಿದ ಸಾಮಗ್ರಿಗಳಿರ್ತವೋ ಅವೆಲ್ಲ ಸಂಪೂರ್ಣವಾಗಿ ನಾಶವಾಗಿ ಹೋಗಿರ್ತವೆ. ಈಗ ಮುಂದೇನು ಎನ್ನುವಂಥ ಪ್ರಶ್ನೆ. ಇಸ್ರೇಲ್ನ BenjaminNetanyahu ಒಂದು ಮಾತನ್ನು ಹೇಳಿದರು, ನಿನ್ನೆ ಸಂಜೆ ಒಂದು ಮಾತು ಹೇಳಿದರು. ಏನಂದರೆ, ಅಮೇರಿಕ ನಮ್ಮ ಜೊತೆ ಕೈ ಜೋಡಿಸುತ್ತೋ ಕೈ ಜೋಡಿಸೋದಿಲ್ವೋ ನಮಗದು ಸಂಬಂಧವಿಲ್ಲ. ಒಂದು ವೇಳೆ ಅಮೇರಿಕ ನಮ್ಮ ಜೊತೆ ಕೈ ಜೋಡಿಸದೆ ಹೋದರೆ ನಮ್ಮ ಕಮಾಂಡೋಗಳೇ ನೇರವಾಗಿ ಅಲ್ಲಿ ಹೋಗಿ ಯುದ್ಧವನ್ನು ಪ್ರಾರಂಭಿಸ್ತಾರೆ ಅಂತ. 2000 ಮೈಲಿಯ ಪಯಣ ಆದರೂ ಕೂಡ Israel ಹೇಳುತ್ತೆ, ನಾವು ಯಾವುದೇ ಕಾರಣಕ್ಕೂ ಇರಾನನ್ನು ಬಿಡೋದಿಲ್ಲ, ಇರಾನ್ನ ಸಂಪೂರ್ಣವಾಗಿ ನಾಮಾವಶೇಷಗೊಳಿಸೋದು 100ಕ್ಕೆ 100 ಶತಸಿದ್ಧ ಅಂತ ಹೇಳ್ತಾರೆ. ಅದಕ್ಕೆ ಅನಿವಾರ್ಯ ಕೂಡ, ಇಸ್ರೇಲ್ಗೆ ಅನಿವಾರ್ಯವಿತ್ತು. ಯಾವತ್ತು ಅಕ್ಟೋಬರ್ 7, 2023ಕ್ಕೆ ಈ ಪ್ಯಾಲೆಸ್ಟೀನಿಯನ್ರು ಆಮೇಲೆ ಹಮಾಸ್ ಉಗ್ರರ ಮೂಲಕ ದಾಳಿಯನ್ನು ಮಾಡಿಸ್ತು Iran. ಅದಾದಮೇಲೆ ಯಾವಾಗ Hijbullahಗಳು ಮತ್ತು ಹೌತಿ ಉಗ್ರರಿಂದ ನಿರಂತರವಾಗಿ ಕಿರುಕುಳ ಕೊಡ್ಲಿಕ್ಕೆ ಶುರು ಮಾಡ್ತೋ, ಒಂದಿಲ್ಲ ಒಂದು ದಿವಸ ಈ ಇರಾನನ್ನು ಮುಗಿಸ್ಲೇಬೇಕು. ಅಂದರೆ ಇರಾನನ್ನು ಮುಗಿಸದೆ ಹೋದರೆ ಇಸ್ರೇಲ್ಗೆ ಭವಿಷ್ಯವಿಲ್ಲ, ಇಸ್ರೇಲ್ನ ಅಸ್ತಿತ್ವವೇ ಇಲ್ಲ ಅಂಥದ್ದೊಂದು ಸಂದಿಗ್ಧ ಸ್ಥಿತಿಯಲ್ಲಿ Israel ಇತ್ತು. ಈಗ ಯುದ್ಧವನ್ನು ನಿಲ್ಲಿಸಿದ್ರೂ ಕೂಡ ಒಂದಿಲ್ಲ ಒಂದು ದಿವಸ ಯುದ್ಧ ಆಗಲೇಬೇಕಾದಂಥ ಸಮಸ್ಯೆ ಉಂಟಾಗಿತ್ತು. ಹಾಗಾಗಿ Israel ಇದ್ದಕ್ಕಿದ್ದ ಹಾಗೆ ದಾಳಿಯನ್ನು ಮಾಡುತ್ತೆ. ಯಾವ ರೀತಿಯ ದಾಳಿಯನ್ನು ಮಾಡುತ್ತೆ ಅಂದರೆ, Iran ನಿರೀಕ್ಷೆ ಮಾಡಲಾರದ ರೀತಿಯಲ್ಲಿ ಏಕಕಾಲದಲ್ಲಿ ಅಷ್ಟು ದೂರದಿಂದ ಬಂದು ದಾಳಿ ಮಾಡಲ್ಲ ಅಂತ Iran ಗೊತ್ತಿರುತ್ತೆ. ಆದರೆ ಸ್ವತಃ Iran ಒಳಗಡೆನೇ ತನ್ನ ಬೇಸನ್ನು ಮಾಡಿಕೊಂಡು Israel ದಾಳಿಯನ್ನು ಮಾಡುತ್ತೆ. ಇದಾದ ಮೇಲೆ ಇದರ ಅಮೇರಿಕೆಯ ನಿಲುವು ಏನು ಅನ್ನೋದು ಬಹಳ ಮುಖ್ಯ ಆಗಿತ್ತು ಈ ಸಂದರ್ಭದಲ್ಲಿ. ಇದ್ದಕ್ಕಿದ್ದ ಹಾಗೆ ಅಮೆರಿಕೆಯ DonaldTrump ಹೇಳಿದರು, ಇಲ್ಲ, ನಮ್ಮ ಒಪ್ಪಿಗೆಯನ್ನು ಪಡೆದೇ ನಮ್ಮ ಜೊತೆ ಸೇರಿಕೊಂಡೇ ಈ ಕೆಲಸವನ್ನು Israel ಮಾಡಿದೆ, ಇಸ್ರೇಲ್ಗೆ ನಮ್ಮ ಸಂಪೂರ್ಣ ಬೆಂಬಲ ಇದೆ, ಪರಮಾಣು ನಿಶೇಷಗೊಳಿಸುವುದಕ್ಕೆ ನಾವು ಬದ್ಧರಾಗಿದ್ದೇವೆ. ಇದೇ ಕೆಲಸವನ್ನು ಲಿಬಿಯಾದಲ್ಲಿ ಗಡಾಫಿಯಿಂದ ಮಾಡಿಸಿದ್ರು. ಯಾರು? ಅಮೆರಿಕೆ. ಯಾವತ್ತಿನ ದಿವಸ ಗಡಾಫಿ ಯಾವಾಗ ಪರಮಾಣು ರಾಷ್ಟ್ರವನ್ನಾಗಿ ಮಾಡಬೇಕು ಅಂತ ಇನ್ನಿಲ್ಲದ ಹಾಗೆ ಉಮೇದಿನಲ್ಲಿ ಓಡಾಡ್ತಾ ಇದ್ರು, ಆ ಸಂದರ್ಭದಲ್ಲಿ ಅದಕ್ಕೆ ಧಮಕಿ ಕೊಟ್ಟು ನೀನು ಪರಮಾಣು ರಾಷ್ಟ್ರ ಆಗುವುದನ್ನು ನಾವು ಒಪ್ಕೊಳ್ಳೋದಿಲ್ಲ ಅಂತ ಹೇಳಿ ಆವಾಗ ಗಡಾಫಿ ಅದಕ್ಕೆ ಒಪ್ಪಿಗೆಯನ್ನು ಸೂಚಿಸಿ ತನ್ನ ಪರಮಾಣು ಕೇಂದ್ರದ ಎಲ್ಲ ಪರಿಕರಗಳನ್ನು ಹಸ್ತಾಂತರ ಮಾಡಿದರು. ಅದಾದ ಮೇಲೆ ಗಡಾಫಿಯ ಹತ್ಯೆ ಆಗತ್ತೆ, ತಮಗೆ ಗೊತ್ತಿರುವ ವಿಚಾರ. ಅದೇ ರೀತಿ ಇರಾನ್ನಲ್ಲಿ ಮಾಡಬಹುದು ಅಂತ ಅಯಾತುಲ್ಲಾ ಖೊಮೇನಿನ ಆ ರೀತಿ ಬೆದರಿಸಬಹುದು ಅಂತ ಇವರು ಅಮೆರಿಕ ಪ್ರಯತ್ನ ಮಾಡಿದರು. 85 ವರ್ಷದ ಮುದುಕ ಅಯಾತುಲ್ಲಾ ಖೊಮೇನಿ, ಎಂಥ ಮತಾಂಧ ಅಂದರೆ ನೀವು ಕಲ್ಪನೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಇಸ್ಲಾಂ ಧರ್ಮದ ಬುರ್ಕಾ ಹಾಕುವ ಪದ್ಧತಿಗೆ, ಹಿಜಾಬ್ ಹಾಕುವ ಪದ್ಧತಿಗೆ ಈತನ ಸೋದರಿ ಒಪ್ಕೊಳ್ಳಿಲ್ಲ ಅಂತ ಆಕೆಯನ್ನು 10 ವರ್ಷ ಜೈಲಿನಲ್ಲಿಟ್ಟಂಥ ಮುದುಕ ಈತ.
ಯಾರು? ಅಯಾತುಲ್ಲಾ ಖೊಮೇನಿ. ಈಗ ಯಾವುದೋ ಬಂಕರಲ್ಲಿ ಅಡಗಿ ಕೂತಿದ್ದಾನೆ. ಮೂರು ಜನ ತನ್ನ ಮುಂದಿನ ತನ್ನ ಅಧಿಕಾರವನ್ನು ಮುಂದುವರ್ಸ್ಕೊಂಡು ಹೋಗುವಂಥ ಉತ್ತರಾಧಿಕಾರಿಗಳನ್ನು ಈತ ಈಗಾಗಲೇ ನಾಮಾಂಕಿತಗೊಳಿಸಿದ್ದಾನಂತೆ ಮೂರು ಜನರದು. ಅಂದರೆ ಈತ ಯುದ್ಧಕ್ಕೆ ಸನ್ನದ್ಧನಾಗಿ ಕೂತಿದ್ದಾನೆ, ಯಾವುದೇ ಕಾರಣಕ್ಕೂ ಸುಮ್ಮನೆ ಇರೋದಿಲ್ಲ ಅನ್ನೋದು ಅಲ್ಲಿಗೆ ಸ್ಪಷ್ಟ ಆಗಿದೆ. ಈಗ ಮುಂದೇನು ಅನ್ನುವಂಥ ಪ್ರಶ್ನೆ. ಈಗ ಯುದ್ಧ ಯಾವ ಮಟ್ಟಿಗೆ ಬಂದು ನಿಂತಿದೆ ಅಂದರೆ, ಎಲ್ಲೋ ಇರಾನ್ನಲ್ಲಿ, ಇಸ್ರೇಲ್ನಲ್ಲಿ, ಆಮೇಲೆ ಯಾವುದೋ ಅಮೇರಿಕಾದವರು ಮಾಡ್ತಾ ಇದ್ದಾರಂತಲ್ಲ, ಇದು ನಮ್ಮ ಮನೆಯ ಬಾಗಿಲಲ್ಲಿ ನಡೀತಾ ಇರುವ ಯುದ್ಧ. ಇದನ್ನ ಅರ್ಥ ಮಾಡ್ಕೋಬೇಕು ನಾವು ಹೆಂಗೆ ಅಂತ ಹೇಳ್ತೇನೆ ನಾನು. ಮೊದಲನೇದಾಗಿ ಇದ್ದಕ್ಕಿದ್ದ ಹಾಗೆ ಪೆಟ್ರೋಲಿಯಂ ಉತ್ಪನ್ನಗಳ ಬೆಲೆ ಶೂಟ್ ಆಗತ್ತೆ. 82 ರೂಪಾಯಿ ಇದ್ದದ್ದು 90 ರೂಪಾಯಿ ಇದ್ದದ್ದು 150 ರೂಪಾಯಿ $150 ಪರ್ ಬ್ಯಾರಲ್ ಆಗಿ ಕೂಡತ್ತೆ ಈಗ. ಹಾಗಾದ ತಕ್ಷಣ ಕಚ್ಚಾ ತೈಲದ ದರವೇ ಜಾಸ್ತಿ ಆದ ಮೇಲೆ ಮುಂದೆ ಅದರ ಸಂಸ್ಕರಣೆ, ಅದಾದ ಮೇಲೆ ಅದು ಮಾರ್ಕೆಟಿಗೆ ಬರೋದು, ಅದಾದ ಮೇಲೆ ಅದರ ಮೇಲೆ ಇರೋ ಟ್ಯಾಕ್ಸು ಎಲ್ಲವನ್ನ ಲೆಕ್ಕ ಹಾಕಿದ ಮೇಲೆ ಭಾರತ ದೇಶದಲ್ಲಿ ಯಾವ ರೀತಿಯ ಹಣದುಬ್ಬರದ ಸ್ಥಿತಿ ಉಂಟಾಗಬಹುದು ಅನ್ನೋದನ್ನು ಆಲೋಚನೆ ಮಾಡಿ. ಸಾಗಾಣಿಕೆ ವೆಚ್ಚ ಹೆಚ್ಚಾಗ್ತಾ ಹೋಗತ್ತೆ, ಬಂಗಾರದ ಬೆಲೆ ಬಾಯಿಗೆ ಬಂದ ಹಾಗೆ ಏರತ್ತೆ. ಎರಡನೇದ್ದು, ಈಗ ನಡೀತಾ ಇರುವ ಯುದ್ಧ ಇಸ್ರೇಲ್, ಅಮೇರಿಕಾ ಮತ್ತು ಇರಾನ್ ಮಧ್ಯೆ ಅಲ್ಲ. ಒಂದು ಇಸ್ಲಾಂ ರಾಷ್ಟ್ರ, ಒಂದು ಮುಂಚೆ ಅದಕ್ಕೆ ಪರ್ಷಿಯಾ ಅಂತ ಕರೀತಾ ಇದ್ರು ಇರಾನ್ಗೆ, ಅದಾದಮೇಲೆ ಇಸ್ಲಾಂ ರಾಷ್ಟ್ರವಾಗಿ ಅದು ಶಿಯಾ ರಾಷ್ಟ್ರವಾಗಿ ಹೊರಹೊಮ್ಮಿದ್ದದು. ಈಗ ಅದು ಹೊರಟು ಹೋಗತ್ತೆ, ಉಮ್ಮಾ ಅನ್ನೋದು ಬಂದ್ಬಿಡತ್ತೆ. ಏನು ಉಮ್ಮಾ ಅಂದ್ರೇನು? ಉಮ್ಮಾ ಅಂದರೆ ಇಸ್ಲಾಮಿಕ್ ರಾಷ್ಟ್ರಗಳು ಒಗ್ಗೂಡಿಕೊಂಡಿರುವಂಥ ಭ್ರಾತೃತ್ವದ ಕಲ್ಪನೆಗೆ ಉಮ್ಮಾ ಅಂತ ಕರೀತಾರೆ. ಅವಾಗೇನಾಗ್ತವೆ, ಉಳಿದ ಎಲ್ಲ ಇಸ್ಲಾಂ ರಾಷ್ಟ್ರಗಳು ಇವ್ರ ಜೊತೆ ಕೈ ಜೋಡಿಸ್ಲಿಕ್ಕೆ ಶುರು ಮಾಡ್ತಾರೆ ಇರಾನ್ಗೆ. ಈ ಕಡೆ ಏನು ಮಾಡ್ತಾರೆ, ಹೌತಿ ಉಗ್ರರು ಆಕ್ಟಿವೇಟ್ ಆಗ್ತಾರೆ. ಈಗ ಹೌತಿ ಉಗ್ರರು ಆಕ್ಟಿವೇಟ್ ಆಗಿ ಅಮೇರಿಕೆಯ ಮರ್ಚೆಂಟ್ ಶಿಪ್ಗಳನ್ನು ಕಂಡ ಕಂಡಲ್ಲಿ ಅದ್ರ ಮೇಲೆ ದಾಳಿಯನ್ನು ಶುರು ಮಾಡ್ತಾರೆ. ಇಸ್ರೇಲ್ ಯುದ್ಧ ಶುರುವಾದ ಮಾರನೇ ದಿವಸ ನೀವು ನೋಡಿ, ಭಾರತೀಯ ಹಡಗಿನ ಮೇಲೆ ಹೌತಿ ಉಗ್ರರು ದಾಳಿ ಮಾಡಿದರು. ಅದು ಅಮೇರಿಕೆಯ ಮರ್ಚೆಂಟ್ ಶಿಪ್ ಅಂತ ಭಾವಿಸಿ ಭಾರತೀಯ ಹಡಗಿನ ಮೇಲೆ ದಾಳಿ ಮಾಡಿದ್ರು. ಈಗ ನೇರವಾಗಿ ಅಮೇರಿಕೆಯೇ ನಾನು ಯುದ್ಧದಲ್ಲಿ ಪಾಲ್ಗೊಂಡಿದ್ದೇನೆ, ಇನ್ನು ಮುಂದೆ ನಮ್ಮ ಯುದ್ಧದಲ್ಲಿ ನಮ್ಮ ಪಾಲಿದೆ ಅನ್ನೋದನ್ನು ಸ್ಪಷ್ಟಪಡಿಸಿದ ಮೇಲೆ ಈಗ ಅಮೇರಿಕೆ ಅನ್ನೋದು ಅವರಿಗೆ ಶತ್ರು ರಾಷ್ಟ್ರ. ಅಮೇರಿಕೆ ಶತ್ರು ರಾಷ್ಟ್ರ ಆದಮೇಲೆ ಏನಾಗ್ತಾರೆ, ಈ ಇರಾನಿನ ಈ ಮತಾಂಧಕೋರರು ಏನಿದಾರಲ್ಲ, ಇವರು ಕೇವಲ ಇರಾನ್ನಲ್ಲಿ ಮಾತ್ರ ಇವರು ಇರೋದಲ್ಲ, ಇವರು ಅಮೇರಿಕಾದಲ್ಲಿದ್ದಾರೆ, ಪಾಶ್ಚಿಮಾತ್ಯ ರಾಷ್ಟ್ರಗಳಲ್ಲಿದ್ದಾರೆ. ಯುರೋಪ್ನವರಂತುವೇ ಮುಸಲ್ಮಾನರನ್ನು ತಮ್ಮ ದೇಶಗಳಲ್ಲಿ ಒಳಗೆ ಬಿಟ್ಕೊಂಡಷ್ಟು ಬಹುಶಃ ಯಾರೂ ಬಿಟ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆ ರೀತಿ ಅವ್ರಿಗೆ ಸ್ವಾಗತವನ್ನು ಕೋರಿ ಒಳಗೆ ಕರ್ಕೊಂಡು ಕೂಡಿಸಿದ್ದಾರೆ. ಇಟಲಿಯಿಂದ ಹಿಡಿದು ಫ್ರಾನ್ಸ್ನಿಂದ ಹಿಡಿದು ಯುನೈಟೆಡ್ ಕಿಂಗ್ಡಮ್ನಲ್ಲಿರುವಂಥ ಬಹುಪಾಲು ಮೇಯರ್ಗಳು, ಅಲ್ಲಿರುವಂಥ ಮೇಯರ್ಗಳೆಲ್ಲ ಮುಸಲ್ಮಾನರು ಅಂದರೆ ವಿಚಾರ ಮಾಡಿರಿ. ಅದೊಂದು ಇಸ್ಲಾಮಿಕ್ ರಾಷ್ಟ್ರ ಆಗುವುದರಲ್ಲಿ ಸಂಶಯವನ್ನೇ ಇಟ್ಕೋಬೇಡ್ರಿ. ಆ ಮಟ್ಟಿಗೆ ಎಲ್ಲ ಕಡೆ ಇವರು ಚದರಿ ಹೋಗಿದ್ದಾರೆ. ಯಾವಾಗ ಒಂದು ಇದು ಎರಡು ಅಬ್ರಹಾಮಿಕ್ ನೇಷನ್ಗಳ ಮಧ್ಯೆ ನಡೀತಾ ಇರುವಂಥ ಯುದ್ಧ ಆಗಿ ಪರಿಣಮಿಸಿದೆ ಇದು. ಒಂದು ಕ್ರಿಶ್ಚಿಯಾನಿಟಿಯ ಅಮೇರಿಕಾ, ಮತ್ತೊಂದು ಇಸ್ಲಾಂ ಪ್ರತಿನಿಧಿಸುವ ನಾಗರಿಕತೆಯ ಇರಾನ್. ಎರಡು ರಾಷ್ಟ್ರಗಳ ಮಧ್ಯೆ ಯುದ್ಧ. ನನಗೆ ಈ ಥರ ಮಾತಾಡುವಾಗ ಭಾಳ ಕಷ್ಟ ಆಗತ್ತೆ, ಆದರೆ ವಿಷಯವನ್ನು ಹೇಳದೇ ಇರಲಿಕ್ಕಂತೂ ಸಾಧ್ಯವೇ ಇಲ್ಲ. ಭಾಳ ಮುಖ್ಯವಾದ ವಿಷಯ, ಭಾರತಕ್ಕೆ ಸಂಬಂಧಪಟ್ಟಂಥ ವಿಷಯ ಆಗಿರೋದ್ರಿಂದ ಈ ಸಂಚಿಕೆಯನ್ನು ಭಾಳ ಗಡಿಬಿಡಿಯಲ್ಲಿ ಮಾಡಿರೋದು. ನಾನು ಏನಾಗತ್ತೆ, ಒಂದು ಕಡೆ ಇಸ್ಲಾಮನ್ನು ಪ್ರತಿನಿಧಿಸುವಂಥ ಇಸ್ಲಾಮಿಕ್ ನಾಗರಿಕತೆಯ ಇರಾನು, ಮತ್ತೊಂದು ಕಡೆ ಕ್ರಿಶ್ಚಿಯಾನಿಟಿಯ ಅಮೇರಿಕ, ಎರಡು ರಾಷ್ಟ್ರಗಳ ಮಧ್ಯೆ ನಡೆಯುವಂಥ ಜಂಗಿ ಕುಸ್ತಿ ಯುದ್ಧ ಆಗಿರೋದ್ರಿಂದ ಈಗ ಶಾಂತಿಯ ಮಾತುಕತೆ ಪ್ರಾರಂಭ ಅಂತ ಇವರು ಶಾಂತಿ ನೆಲೆಸುತ್ತದೆ ಅಂತ DonaldTrump ಹೇಳಿದರೂ ಕೂಡ ಇರಾನ್ ಶಾಂತಿ ಮರುಸ್ಥಾಪನೆಯ ಪ್ರಶ್ನೆಯನ್ನು ಎತ್ತುವ ಪ್ರಮೇಯವೇ ಬರೋದಿಲ್ಲ. ಏಕೆಂದರೆ ಇಬ್ಬರು ಶತ್ರುಗಳು ಆಚೆ ಕಾದುಕೊಂಡು ಕೂತಿದ್ದಾರೆ. ಯಾರು ಹೇಳಿ ನೋಡೋಣ. ಒಂದು ರಷ್ಯಾ, ಇನ್ನೊಂದು ಚೈನಾ. ಇಬ್ಬರು ತುಟಿ ಪಿಟಕ್ಕನ್ನಲಾರದೆ ಸೈಲೆಂಟಾಗಿದ್ದರು. ಇವರಿಬ್ಬರು ಅಮೇರಿಕವನ್ನು ದ್ವೇಷಿಸುವವರು. ರಷ್ಯಾ ಈಗ ಮಾಡುವ ಮೊಟ್ಟ ಮೊದಲ ಕೆಲಸ ಏನು? ಯಾವ ಉಕ್ರೇನ್ ರಷ್ಯಾ ಯುದ್ಧಕ್ಕೆ ಕಾರಣೀಭೂತ ಆದಂಥ ಅಮೇರಿಕವನ್ನು ಹೇಗಾದರೂ ಅದರ ಹುಟ್ಟಡಗಿಸಬೇಕು ಅಂತ ಅದು ಪ್ರಯತ್ನ ಮಾಡುತ್ತೆ. ಅದೇನು ಮಾಡುತ್ತೆ? ರಷ್ಯಾಗೆ ಸಹಾಯ ಮಾಡ್ತಾ, ರಷ್ಯಾ ಇದ್ದದ್ದು ಇರಾನ್ಗೆ ಸಹಾಯ ಮಾಡಲಿಕ್ಕೆ ಶುರು ಮಾಡುತ್ತೆ. ಚೈನಾ ಇಲ್ಲಿವರೆಗೂ ಮಾತಾಡಲಾರ್ದಂಥ ರಾಷ್ಟ್ರ ಖಂಡಿತವಾಗಿ ಇರಾನ್ಗೆ ಕೈ ಜೋಡಿಸುತ್ತೆ. ಏಕೆಂದರೆ ಚೈನಾದ ಬಹುಪಾಲು ದುಡ್ಡು ಇರಾನ್ನಲ್ಲಿ ಈಗಾಗಲೇ ಬಂಡವಾಳದ ರೂಪದಲ್ಲಿ ಶೇಖರಣೆಯಾಗಿದೆ. ಎರಡನೇದ್ದು, ಅಮೇರಿಕೆಯನ್ನು ಹೊಡೆಯಬೇಕಂತ ತೀರ್ಮಾನ ಮಾಡ್ಕೊಂಡು ಕೂತಿದೆ. ಯಾವ 9/11 ಅನ್ನುವಂಥ ಒಂದು ದೊಡ್ಡದಾದಂಥ ದುರ್ಘಟನೆ ಸಂಭವಿಸಿತು ಅಮೇರಿಕಾದಲ್ಲಿ. ಅಂಥ ದುರ್ಘಟನೆಯನ್ನು ಮಾಡಲಿಕ್ಕೆ ಇಸ್ಲಾಮಿನ ಮತಾಂಧರು ಎಲ್ಲ ಕಡೆ ಕಾದು ಕುಳಿತಿರ್ತಾರೆ ಅಮೇರಿಕೆ ಮೇಲೆ ದಾಳಿ ಮಾಡಲಿಕ್ಕೆ. ಇನ್ನು ಮುಂದೆ ನಮ್ಮ ಪ್ರವಾಸ ಪ್ರಯಾಣ ಸುಖಪ್ರದವಾಗಿರುವುದಿಲ್ಲ. ಯಾವುದೇ ಒಂದು ರಾಷ್ಟ್ರಕ್ಕೆ, ಅಮೇರಿಕಾದ ರಾಷ್ಟ್ರ ಅಥವಾ ಪಾಶ್ಚಿಮಾತ್ಯ ರಾಷ್ಟ್ರಕ್ಕೆ ಒಬ್ಬ ನಾವು ಈ ಕಡೆಯವ್ರು ಹೋಗಬೇಕು ಅಂತಂದರೆ ತಪಾಸಣೆ ಅಂತೂ ಯಾವ ಮಟ್ಟಿಗಿರುತ್ತೆ ಅಂದರೆ ಪ್ರತಿಯೊಬ್ಬರನ್ನು ಉಗ್ರನ ರೀತಿಯಲ್ಲಿ ನೋಡಲಿಕ್ಕೆ ಶುರು ಮಾಡಲಾಗತ್ತೆ. ಯಾರೂ ಕೂಡ ಸುಲಭವಾಗಿ ಎಲ್ಲಿಯೂ ಪ್ರವಾಸ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಜಗತ್ತಿನ ಎಲ್ಲ ಕಡೆ ಏಕಕಾಲದಲ್ಲಿ ಅಲರ್ಟ್ ಸ್ಟಾರ್ಟ್ ಆಗತ್ತೆ. ಇವತ್ತು ದಾಳಿಯನ್ನು ಶುರು ಮಾಡಿದಂಥ ಅಮೇರಿಕ ನಾಳೆ ಬೆಳಗ್ಗೆ ಸುಮ್ಮನೆ ಇರೋದಿಲ್ಲ. ನಾಳೆ ಮತ್ತೆ ಬಾಂಬರ್ಗಳು ಶುರು ಆಗ್ತವೆ. Pounds of pounds of pounds of pound ಬಾಂಬರ್ಗಳು ನಿರಂತರವಾಗಿ ದಾಳಿ ಮಾಡಲಿಕ್ಕೆ ಶುರು ಮಾಡ್ತವೆ ಇರಾನ್ ಮೇಲೆ. ಇರಾನು ಸುಮ್ಮನೆ ಇರೋದಿಲ್ಲ, ಇರಾನಿಯನ್ ಇದಕ್ಕೆ ರಿಟಾಲಿಯೇಟ್ ಮಾಡಲಿಕ್ಕೆ ಪ್ರಯತ್ನ ಮಾಡುತ್ತೆ. ಆದರೆ Israel ಈಗಾಗಲೇ ಹೇಳಿರೋ ಹಾಗೆ ಅದರ ಬರಿ ಇರುವಂಥ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ವೆಪನ್ ಏನಿದೆ, ನಾನು ಈಗಾಗಲೇ ಅದ್ರ ಬಗ್ಗೆ ನಿಮ್ಗೆ ಹೇಳಿದ್ದೀನಿ. ಆ ವೆಪನ್ ಏನಾದರೂ ಅದು ಬಳಸಿಬಿಟ್ರೆ ಇಡೀ ಇರಾನು ಕಗ್ಗತ್ತರ ಖಂಡಾಗ್ಬಿಡುತ್ತೆ. ಅದು ಇನ್ನೊಂದು 15-20 ವರ್ಷ ಕಣ್ ತೆಗಿಲಿಕ್ಕೆ ಸಾಧ್ಯ ಇಲ್ಲ, ಆ ಮಟ್ಟಿಗೆ ಹೊರಟು ಹೋಗುತ್ತೆ. ಯಾವಾಗ ಅದು ಇರಾನ್ ಈ ರೀತಿಯಾದಂಥ ಸೋಲನ್ನು ಕಾಣುತ್ತೋ ಆವಾಗ ಈ ಇಸ್ಲಾಂ ಮತಾಂಧರ ಏನಿದ್ದಾರೆ ಇದ್ದಕ್ಕಿದ್ದ ಹಾಗೆ ಭುಗಿಲೆದ್ದು ಜೇನು ನೊಣದ ಹಾಗೆ ಜಗತ್ತಿನಾದ್ಯಂತ ಉಗ್ರ ತಾಂಡವ ಆಡಲಿಕ್ಕೆ ಶುರು ಮಾಡ್ತಾರೆ. ಎಕಾನಮಿ ನಾಳೆ ಬೆಳಗ್ಗಿನ ಷೇರು ಮಾರುಕಟ್ಟೆಯನ್ನು ನೀವು ನೋಡಬೇಕು, ಎಲ್ಲ ಷೇರುಗಳ ದರ ಇದ್ದಕ್ಕಿದ್ದ ಹಾಗೆ ಬೀಳಲಿಕ್ಕೆ ಶುರು ಮಾಡ್ತವೆ. ಮಾರುಕಟ್ಟೆಯ ಸಂಪೂರ್ಣವಾಗಿ ತನ್ನ ಪತನವನ್ನು ಪ್ರಾರಂಭ ಮಾಡಿಕೊಳ್ಳುತ್ತೆ. ಆ ಕಡೆ ನ್ಯಾಸ್ಡ್ಯಾಕು ನೋಡಿ, ಈ ಕಡೆ ಭಾರತದ BSE NSEಗಳು ನೋಡಿ, ಸ್ಟಾಕ್ ಸೆಬಿನಲ್ಲಿ ನೋಡಿ, ಯಾವುದೇ ದೇಶ ಆರ್ಥಿಕವಾಗಿ ಭಾಳ ದೊಡ್ಡದಾದಂಥ ಮುಗ್ಗಟ್ಟನ್ನು ಕಾಣುತ್ತೆ. ಇನ್ನು ಪಾಶ್ಚಿಮಾತ್ಯ ರಾಷ್ಟ್ರಗಳು ತಮ್ಮ ಡಿಫೆನ್ಸ್ ಬಜೆಟನ್ನು ಜಾಸ್ತಿ ಮಾಡಬೇಕಾದಂಥ ಅನಿವಾರ್ಯತೆ ಉಂಟಾಗತ್ತೆ. ಏನೆಲ್ಲ ಆಗತ್ತೆ ಅನ್ನೋದ್ರ ಕುರಿತಾಗಿ ಒಂದು ಸುದೀರ್ಘವಾದಂಥ ಇನ್ನೊಂದು ಸಂಚಿಕೆಯನ್ನು ಮಾಡ್ತೇನೆ. ಜೊತೆಗೆ Iran ನೋಡಿ, ಮಜಾ ನೋಡಿ, Iran ಸೋಲಲ್ಲಿ ಅಂತ ಇರಾನ್ನಲ್ಲಿರುವಂಥ ಜನರೇ ಅದರ ವಿರುದ್ಧ ಮನಸ್ಥಿತಿಯನ್ನು ಹೊಂದಿದ್ದಾರೆ. ಒಂದು ರಾಷ್ಟ್ರ ಹೇಗಿರಬಾರ್ದು, ಒಂದು ನಾಯಕತ್ವ ಹೇಗಿರಬಾರ್ದು ಅನ್ನೋದಕ್ಕೆ ಇರಾನ್ಗಿಂತ ನಿಮ್ಗೆ ಉದಾಹರಣೆ ಸಿಗ್ಲಿಕ್ಕೆ ಸಾಧ್ಯವೇ ಇಲ್ಲ. ನಾನು ಹೇಳಿದೆ ನಿಮ್ಗೆ ಈಗಾಗಲೇ ಏನಂದರೆ, ಅಯಾತುಲ್ಲಾ ಖೊಮೇನಿ ತನ್ನ ಸೋದರಿ ಹಿಜಾಬ್ ವಿರುದ್ಧ ಮಾತಾಡಿದ್ಲು ಅನ್ನುವಂಥ ಕಾರಣಕ್ಕೋಸ್ಕರ 10 ವರ್ಷ ಜೈಲಿನಲ್ಲಿ ಇಟ್ಟಿದ್ದಾರೆ ಇವನು ಮುದುಕ. ಅಲ್ಲಿ ಒಬ್ಬ ಹೆಣ್ಮಗಳು ಸ್ವಾತಂತ್ರ್ಯದ ಬಗ್ಗೆ ಮಾತನಾಡಿ ಒಂದು ವಿಡಿಯೋ ಮಾಡಿದ್ದಕ್ಕೆ ಆಕೆಯನ್ನು ತಲೆ ಬೋಳಿಸಲಾಯಿತು, ಸಾರ್ವಜನಿಕವಾಗಿ ಗುಂಡಿಟ್ಟು ಕೊಲ್ಲಲಾಯಿತು. ಅದನ್ನು ನಾನು ಇದರಲ್ಲಿ ವಿಡಿಯೋದಲ್ಲಿ ತೋರಿಸ್ಲಿಕ್ಕೆ ಸಾಧ್ಯ ಇಲ್ಲ, ಭಾಳ ಹಳೆ ಸಂಚಿಕೆ ಅದು. ಅಂಥ ಮತಾಂಧರು, ಅಂಥ ಕೊಲೆಗಡಕರು, ಅಂಥ ಕ್ರೂರಿಗಳಿರುವಂಥ ದೇಶ ಅದು. ಭಾರತ Iran ಜೊತೆ ಯಾಕೆ ಸಂಪರ್ಕವನ್ನು ಚೆನ್ನಾಗಿ ಇಟ್ಕೊಂಡಿದೆ ಅಂತಂದರೆ, ನಮ್ಮ ವ್ಯಾಪಾರ ವಹಿವಾಟಿಗೆ ಅದು ಒಂದು ನೆಲೆಯಾಗಿ, ಒಂದು ಮಧ್ಯವರ್ತಿಯಾಗಿ ನಮ್ಮ ಜೊತೆ ಇರುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ. ಪಾಕಿಸ್ತಾನದ ಜೊತೆ ನಮ್ಮ ವಹಿವಾಟು ಇಲ್ಲದೇ ಇರುವ ಸಂದರ್ಭದಲ್ಲಿ Iran ಮೂಲಕ ನಾವು ಜಗತ್ತಿನ ಬೇರೆ ರಾಷ್ಟ್ರಗಳಿಗೆ ತಲುಪಬಹುದು, ರಫ್ತುಗೆ ಅನುಕೂಲ ಆಗತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಭಾರತ ತಟಸ್ಥ ಧೋರಣೆಯನ್ನು ಹೊಂದಿದೆ. ಬಾಂಧವ್ಯ ಅಲ್ಲ, ತಟಸ್ಥ ಧೋರಣೆಯಲ್ಲಿದೆ ಅನ್ನೋದು ಬಿಟ್ಟರೆ ಈಗ ಭಾಳ ದೊಡ್ಡ ಸಮಸ್ಯೆ ಇರೋದು ಪಾಕಿಸ್ತಾನಕ್ಕೆ. ಮೊನ್ನೆ ತಾನೇ ಈ ಬಲಿಕಾ ಬಕ್ರಾ ಅಂತಾರೆ ನಮ್ಮಲ್ಲಿ, ಮೊನ್ನೆ ಬಕ್ರೀದ್ ಹಬ್ಬ ಆಯಿತು. ಬಕ್ರೀದ್ ಹಬ್ಬ ಆದ ಸಂದರ್ಭದಲ್ಲಿ ಏನು ಮಾಡ್ತಾರೆ ಅಂತಂದರೆ, ಒಂದು ವಾರ ಮುಂಚೆ ಕುರಿಯನ್ನು ಖರೀದಿ ಮಾಡ್ತಾರೆ. ಖರೀದಿ ಮಾಡಿ ಅದನ್ನ ತುಂಬ ಚೆನ್ನಾಗಿ ಸಾಕ್ತಾರೆ ಮನೇಲಿ, ಮಕ್ಕಳನ್ನ ಆಟ ಆಡಿಸ್ತಾರೆ, ಅದಕ್ಕೆ ಹುಲ್ಲು ಹಾಕ್ತಾರೆ, ಅದ್ರ ಜೊತೆ ಚಿನ್ನಾಟ ಆಡ್ತಾರೆ ಸಣ್ಣ ಸಣ್ಣ ಮಕ್ಕಳು. ಕೊನೆಗೆ ಬಕ್ರೀದ್ ಹಬ್ಬ ಬಂದ ದಿವಸ ಅದರ ತಲೆಯನ್ನು ಕಡಿತಾರೆ. ಅದೇ ರೀತಿ ಈ ಮುನೀರ್ಗೆ DonaldTrump ಮಾಡಿದ್ದು. ಈಗ ಆತನ ಸೇನಾ ನೆಲೆಯನ್ನು ಬಳಸ್ಕೋತಾರೆ. ಏಕೆಂದರೆ ಮಿತವ್ಯಯದ ದೃಷ್ಟಿಯಿಂದ ನೇರವಾಗಿ ಅಮೇರಿಕ Iran ಮೇಲೆ ದಾಳಿ ಮಾಡೋದಕ್ಕಿಂತ ಪಾಕಿಸ್ತಾನವನ್ನು ನೆಲೆ ಮಾಡಿಕೊಂಡು ಅಫ್ಘಾನಿಸ್ತಾನದ ಮೂಲಕ Iran ಹೊಡೆಯೋದು ತೀರ ಸುಲಭ. ತನ್ನ ರೀಫ್ಯೂಯಲಿಂಗಿಗೆ, ತನ್ನ ಸೇನಾ ನೆಲೆಗೆ, ಎಲ್ಲದಕ್ಕೂ ಇನ್ನು ಪಾಕಿಸ್ತಾನವನ್ನು ಬಳಸ್ಕೊಳ್ಳಿಕ್ಕೆ ಈಗಾಗಲೇ ಅದರ ಜೊತೆ ಮಾತುಕತೆ ಮಾಡಿಸ್ಕೊಂಡಾಗಿದೆ. Iran ಸ್ಪಷ್ಟವಾಗಿ ಹೇಳಿದೆ, ನೀನು ಅಮೇರಿಕೆ ಜೊತೆ ಗುರುತಿಸಿಕೊಂಡಿದ್ದರಿಂದ ನೀನು Israel ಪರವಾಗಿದೆಯಾ ಅನ್ನೋದು ಸ್ಪಷ್ಟವಾಗಿದೆ, ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ ಅಂತ Iran ಪಾಕಿಸ್ತಾನಕ್ಕೆ ಈಗಾಗಲೇ ಧಮಕಿ ಹಾಕಿದೆ. ಏನಾಗಿದೆ ಅನ್ನೋದ್ರ ಕುರಿತಾಗಿ ಇರಾನ್ನ ರಿಯಾಕ್ಷನ್ ಏನಿದೆ, ಪ್ರತಿಕ್ರಿಯೆ ಏನಿದೆ ಅನ್ನೋದ್ರ ಕುರಿತಾಗಿ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ಮಧ್ಯೆ ಮಧ್ಯೆ ಸ್ವಲ್ಪ ನನ್ನ ಆರೋಗ್ಯದ ದೃಷ್ಟಿಯಿಂದ ವಿಡಿಯೋದಲ್ಲಿ ತೊಂದರೆ ಆಗಿದೆ, ಕ್ಷಮಿಸಬೇಕು. ತಾವು ಕ್ಷಮಿಸ್ತೀರಿ ಅನ್ನುವಂಥ ನಂಬಿಕೆ ಇದೆ. ಅನಾರೋಗ್ಯ, ನಾನು ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.